ಕೊಪ್ಪಳ 2024ರ ಲೋಕಸಭಾ ಚುನಾವಣೆ ಬಿರುಸಿನಿಂದ ನಡೆಯಿತು. ಬಿಜೆಪಿಯ ಭದ್ರಕೋಟೆಯಾಗಿದ್ದ ಕೊಪ್ಪಳ ಲೋಕಸಭೆ ಈ ಬಾರಿ ಹೀನಾಯವಾಗಿ ಕೈಕೊಟ್ಟಿತು. ಬಿಜೆಪಿಗೆ ಇನ್ನೇನು ಇದು ಕೊನೆಯ ಎಲೆಕ್ಷನ್ ಅಂತ ಹೇಳಿ ರಾಜಣ್ಣ ಇಟ್ನಾಳ್ ಅವರು ತುಂಬಾ ಹಚ್ಚಿಕೊಂಡು ಎಲೆಕ್ಷನ್ ಮಾಡಿದ ಪರಿಣಾಮ ಮತ್ತು ಡಾಕ್ಟರ್ ನಡೆದುಕೊಂಡ ರೀತಿ ಹಾಗೂ ಕೆಲವು ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರು ಬೆನ್ನಿಗೆ ಚೂರಿ ಹಾಕುವ ಕೆಲಸ ರಾಜಶೇಖರ್ ಇಟ್ನಾಳ್ ಅವರನ್ನ ಗೆಲ್ಲಿಸುವಂತೆ ಮಾಡಿತ್ತು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಜನಾರ್ದನ ರೆಡ್ಡಿ ಅವರ ವರ್ಚಸ್ಸು ಕಡಿಮೆ ಮಾಡುವ ಹುನ್ನಾರ, ಬಿಜೆಪಿ ಮುಖಂಡರಿಂದಲೇ ಕಾರ್ಯಕರ್ತರಿಗೆ ಸುಪಾರಿ. ಜನಾರ್ದನ ರೆಡ್ಡಿ ಅವರು ಮರಳಿ ಬಿಜೆಪಿ ಸೇರ್ಪಡೆಯಾಗಿದ್ದು ಗಂಗಾವತಿ ಕ್ಷೇತ್ರದ ಬಿಜೆಪಿ ನಾಯಕರಲ್ಲಿ ಅಸಮಾಧಾನ ಉಂಟು ಮಾಡಿತ್ತು. ಯಾಕೆಂದರೆ ಜನಾರ್ದನ ರೆಡ್ಡಿ ಅವರು ಕ್ಷೇತ್ರ ಬಿಟ್ಟು ಹೋಗುವುದಿಲ್ಲ ಎನ್ನುವುದು ಅಂತಿರುವ ಮಾಜಿಗಳು ಹಾಗೂ ಕೆಲವು ಬಿಜೆಪಿ ಮುಖಂಡರು ಹೇಗಾದರೂ ಮಾಡಿ ಜನಾರ್ದನ ರೆಡ್ಡಿಯವರ ವರ್ಚಸ್ಸು ಬಿಜೆಪಿ ರಾಜ್ಯ ಮಟ್ಟದಲ್ಲಿ ಕಡಿಮೆ ಮಾಡಬೇಕು. ಒಂದು ವೇಳೆ ಗಂಗಾವತಿಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಅತಿ ಹೆಚ್ಚು ಮತಗಳು ಬಂದರೆ ಅದು ಜನಾರ್ದನ ರೆಡ್ಡಿ ಅವರ ಯಶಸ್ಸಿಗೆ ಕಾರಣ ಆಗುತ್ತೆ. ಆದ್ದರಿಂದ ಕ್ಷೇತ್ರದಲ್ಲಿ ಯಾವುದೇ ರೀತಿಯಿಂದ ಕೂಡಿದ ಬಿಜೆಪಿ ವೋಟ್ ಲೀಡ್ ಕೊಡಬಾರದು ಅನ್ನುವ ಹುನ್ನಾರ ನಡೆಸಿದ್ರು. ಈ ನಿಟ್ಟಿನಲ್ಲಿ ಜನಾರ್ದನ ರೆಡ್ಡಿ ಅವರ ಮೂಲ ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿಗಳು ಅವಮಾನಿಸುವ ಮುಖಾಂತರ ಚುನಾವಣೆಯಿಂದ ದೂರ ಸರಿಯುವಂತೆ ಯಶಸ್ವಿ ಕೆಲಸ ಮಾಡಿದರು. ವ್ಯಕ್ತಿ ಪ್ರೇರಿತ ಬಿಜೆಪಿ ಕಾರ್ಯಕರ್ತರು ಇದರ ಬಗ್ಗೆ ಹಲವಾರು ಬಾರಿ ಜನಾರ್ದನ ರೆಡ್ಡಿ ಅವರಿಗೆ ದೂರು ನೀಡಿದ್ರು ಕೂಡ ಅವರು ಏನೇ ಆಗಲಿ ಚುನಾವಣೆ ಮಾಡಿ ಮುಂದೆ ನೋಡೋಣ ಅಂತ ಕಾರ್ಯಕರ್ತರಿಗೆ ಹುರಿದುಂಬಿಸಿ ಚುನಾವಣೆ ಮಾಡಲು ಪ್ರೇರಣೆ ನೀಡುತ್ತಿದ್ದರು. ಇತ್ತ ಚುನಾವಣಾ ಕಣದಲ್ಲಿ ಜನಾರ್ದನ ರೆಡ್ಡಿ ಅವರ ಕಾರ್ಯಕರ್ತರಿಗೆ ಮರ್ಯಾದೆ ಇಲ್ಲದಂತೆ ಅವಮಾನ ಮಾಡಿ ಬಿಜೆಪಿ ಕಾರ್ಯಕರ್ತರು ತಮಗೆ ಇಷ್ಟ ಬಂದಂತೆ ವರ್ತನೆ ಮಾಡಿದ್ರು. ಕೆಲಸಕ್ಕೆ ಬಾರದ ಮತ್ತು ಬೂತ್ಗಳಲ್ಲಿ 10 ವೋಟ್ ಹಾಕಿಸಲು ತಾಕತ್ತಿಲ್ಲದವರು ಚುನಾವಣೆ ಮಾಡಿದರು. ಮೂಲ ಬಿಜೆಪಿ ಮುಖಂಡರು ಗುಂಡಾವರ್ತನೆಯಿಂದ ಬೇಸತ್ತ ಕೆಲವು ಕೆಆರ್ಪಿಪಿ ಮೂಲದ ಕಾರ್ಯಕರ್ತರು ಚುನಾವಣೆ ಮಾಡದೆ ತಟಸ್ಥವಾದರು. ಬೂತ್ನಲ್ಲಿ 10 ವೋಟ್ಗಳನ್ನು ಹಾಕಿಸಲು ತಾಕತ್ತು ಇಲ್ಲದಂತಹ ವ್ಯಕ್ತಿಗಳಿಗೆ ಬೂತ್ಗಳ ಜವಾಬ್ದಾರಿ ನೀಡಲಾಯಿತು. ಇದರಿಂದ ಕಾಂಗ್ರೆಸ್ಗೆ ಅನುಕೂಲವಾಯಿತೆಂದರು. ಜನರಿಗೆ ಮುಟ್ಟಿಸಬೇಕಾಗಿದ್ದ ಸಂಪನ್ಮೂಲಗಳು ಸ್ವತಃ ಕಾರ್ಯಕರ್ತರೇ ಹಂಚಿಕೊಂಡು ಗೆದ್ರೆ ಗೆಲ್ಲಿ, ಸೋದ್ರೆ ಸೋಲಿ ಅನ್ನುತ್ತಾ ಮನೆಗೆ ನಡೆದರು. ಚುನಾವಣಾ ಮಾಡಲು ಯಾರೂ ಇಲ್ಲದೆ ಗಂಗಾವತಿ ಭಾಗದಲ್ಲಿ ಬಿಜೆಪಿ ಮುಖಂಡ ಮುಳುಗಿತು. ತಮ್ಮನ್ನ ತಾವು ಪರಿಚಯಿಸಿಕೊಳ್ಳುವುದರಲ್ಲಿ ಎಡವಿದ ಡಾಕ್ಟರ್ ಬಸವರಾಜ್ ಸ್ಥಳೀಯ ಮಾಧ್ಯಮಗಳನ್ನು ಬಳಸಿಕೊಳ್ಳುವುದರಲ್ಲಿ ವಿಫಲ. ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ ಬಸವರಾಜ್ ಕ್ಯಾವಟರ್ ಅವರು ಕ್ಷೇತ್ರದಲ್ಲಿ ಯಾರಿಗೂ ಪರಿಚಯ ಇಲ್ಲದಂತಹ ವ್ಯಕ್ತಿ ಅಂತಲೇ ಹೇಳಬಹುದು. ಆದರೂ ಕೂಡ ಕೊಪ್ಪಳ ಚುನಾವಣೆ ಬಸವರಾಜ್ ಕ್ಯಾವಟರ್ ಅವರು ಗೆಲ್ಲಬಹುದಾಗಿತ್ತು. ಆದರೆ ಪ್ರಾಥಮಿಕ ಹಂತವಾಗಿ ತಮ್ಮನ್ನ ತಾವು ಹೇಗೆ ಪರಿಚಯಿಸಿಕೊಳ್ಳಬೇಕು, ಜನರಲ್ಲಿ ಹೇಗೆ ತಮ್ಮನ್ನ ಅರ್ಪಿಸಿಕೊಳ್ಳಬೇಕು ಅನ್ನುವ ರಣತಂತ್ರವನ್ನ ಡಾಕ್ಟರ್ ಬಸವರಾಜ್ ಅವರು ರೂಪಿಸಲೇ ಇಲ್ಲ. ಸ್ಥಳೀಯ ಮಾಧ್ಯಮಗಳನ್ನು ಯಶಸ್ವಿಯಾಗಿ ತಮ್ಮತ್ತ ಪರಿಚಯಿಸಿಕೊಳ್ಳಲು ಬಳಕೆ ಮಾಡಿಕೊಳ್ಳಬೇಕಾಗಿತ್ತು. ಆದರೆ ಡಾಕ್ಟರ್ ಅವರು ಕೇವಲ ರಾಜ್ಯ ಮಾಧ್ಯಮಗಳ ಮೊರೆ ಹೋದರು. ಇದರಿಂದ ಸ್ಥಳೀಯ ಮಾಧ್ಯಮಗಳಲ್ಲಿ ಸಾಕಷ್ಟು ವಿರುದ್ಧಗಳು ಉಂಟಾಗಿ ಬಸವರಾಜ್ ಅವರ ವಿರುದ್ಧ ಸುದ್ದಿ ಪ್ರಸಾರಗಳು ಮಾಡತೊಡಗಿದವು. ಪರಿಣಾಮ ಮತದಾರರಲ್ಲಿ ಬಸವರಾಜ್ ಕ್ಯಾವಟರ್ ಅವರ ವಿಷಯವಾಗಿ ಗೊಂದಲದ ನಿಲುವು ಮೂಡತೊಡಗಿದವು. ಇದು ಗೊತ್ತಿದ್ದು ಕೂಡ ಅಭ್ಯರ್ಥಿ ಯಾವುದೇ ರಣತಂತ್ರ ರೂಪಿಸದೆ, ಚುನಾವಣಾ ಚಾಣಾಕ್ಷತೆ ಹರಿಸದೆ ತಟಸ್ಥವಾಗಿ ಬಿಟ್ಟಿದ್ರು. ಮೊದಲ ದಿನದಿಂದಲೇ ಸ್ಥಳೀಯ ಮಾಧ್ಯಮಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ತಮ್ಮನ್ನು ಪರಿಚಯಿಸಿಕೊಳ್ಳುವ ಮುಖಾಂತರ ಹೆಜ್ಜೆ ಇಡಬೇಕಾಗಿದ್ದ ಬಿಜೆಪಿ ಅಭ್ಯರ್ಥಿ ತಮ್ಮ ವಿರುದ್ಧ ಸುದ್ದಿ ಪ್ರಸಾರ ಮಾಡಿದ ಕೆಲವು ಮುಖ್ಯಸ್ಥರ ಸ್ಥಳೀಯ ಮಾಧ್ಯಮಗಳ ವಿರುದ್ಧವೇ ಪ್ರಕರಣ ದಾಖಲಿಸಲು ಹೊಂಚು ಹಾಕಿದರು. ಈ ರೀತಿ ವರ್ತನೆಯಿಂದ ಹೊರಗಡೆ ಬಂದು ಸ್ಥಳೀಯ ಮಾಧ್ಯಮಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದರೆ ಬಸವರಾಜ ಕ್ಯಾವಟರ್ ಗೆಲುವು ಸುಲಭವಾಗುತ್ತಿತ್ತು.
ಜಿಪುಣತನ, ಪ್ರಮುಖ ಪದಾಧಿಕಾರಿಗಳ ಕಡೆಗಣನೆ, ಉದ್ಧಟತನ ಸೋಲಿನ ಪ್ರಮುಖ ಕಾರಣಗಳಾದವು. ಬಸವರಾಜ್ ಕ್ಯಾವಟರ್ ಅವರು ಚುನಾವಣೆ ಅಂದರೆ ಕೈ ಮುಗಿಯುವುದು ಅಂತ ಮಾತ್ರ ತಿಳಿದುಕೊಂಡಿದ್ರು. ಆದರೆ ಇಲ್ಲಿ ನೀರಿನಂತೆ ದುಡ್ಡು ಖರ್ಚು ಆಗುತ್ತೆ ಅನ್ನುವುದರ ಬಗ್ಗೆ ಅವರಿಗೆ ಗೊತ್ತಿರಲಿಲ್ಲ ಅನಿಸುತ್ತೆ. ಆ ರೀತಿ ಆಗುತ್ತಿರುವುದನ್ನ ನೋಡಿ ಅವರಲ್ಲಿದ್ದ ಜಿಪುಣತನ ಎಚ್ಚರವಾಗಿ ಪ್ರಮುಖ ಕಾರ್ಯಕರ್ತರಿಗೆ ಕ್ಷೇತ್ರದಲ್ಲಿ ಸಂಚಾರ ಮಾಡಲು, ಪ್ರಚಾರ ಮಾಡಲು ದುಡ್ಡು ಕೊಡದಂತಾದರು. ಕೊಪ್ಪಳ ಭಾಗದ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ದುಡ್ಡು ಕೊಡದಿದ್ದರೂ ಸಾಕಷ್ಟು ಪಕ್ಷದ ಪರವಾಗಿ ಕೆಲಸ ಮಾಡಿದರು. ಇದರಿಂದ ಕೊಪ್ಪಳವನ್ನೇ ಹಿಡಿತದಲ್ಲಿ ಇಟ್ಟುಕೊಂಡಿರುವ ಕಾಂಗ್ರೆಸ್ ಕೇವಲ 5,000 ಲೀಡ್ ಪಡೆಯುವಂತಾಯಿತು. ಇಂತಹ ಕಾರ್ಯಕರ್ತರಿಗೆ ಪ್ರೇರಣೆ ನೀಡದೆ ತಮ್ಮ ಜಿಪುಣತನವನ್ನು ಪ್ರದರ್ಶನ ಮಾಡುತ್ತಾ ಯಾವುದೇ ಸಮಾರಂಭಗಳಿಗೆ ಕಾರ್ಯಕರ್ತರೇ ಖರ್ಚು ಮಾಡುವಂತಹ ಪ್ರಸಂಗಗಳು ಉಂಟಾದವು. ಇದರಿಂದ ಕೊಪ್ಪಳ ಭಾಗದ ಕಾರ್ಯಕರ್ತರು ಎದೆಗುಂದದೆ ಬಿಜೆಪಿ ಪರವಾಗಿ ಕೆಲಸ ಮಾಡಿದರು. ಒಂದು ವೇಳೆ ಅಭ್ಯರ್ಥಿ ದುಡ್ಡು ಖರ್ಚಾಗುತ್ತೆ ಅಂತ ಕಾರ್ಯಕರ್ತರನ್ನ ಕಡೆಗಣೆ ಮಾಡುವುದನ್ನು ಬಿಟ್ಟು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದರೆ ಮತ್ತು ಮೋದಿ ಅವರ ಅಲೆಯಲ್ಲಿ ಗೆಲ್ಲುತ್ತೇನೆ ಎಂಬ ಉದ್ದಟತನವನ್ನ ಬಿಟ್ಟಿದ್ರೆ ಕೊಪ್ಪಳದಲ್ಲಿ ಕಮಲ ಸುಲಭವಾಗಿ ಅರಳುತ್ತಿತ್ತು.